ದೊಡ್ಡಬಳ್ಳಾಪುರ ತಾಲೂಕು ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ರುದ್ರಣ್ಣಮ್ಮನವರು ಆಯ್ಕೆಯಾಗಿದ್ದಾರೆ. ನೀಲಮ್ಮನವರು ರಾಜೀನಾಮಾ ಮಾಡಿರೋದರಿಂದ ತೆರವಾದ ಈ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ರುದ್ರಣ್ಣಮ್ಮನವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಮಾರಪ್ಪನವರು ಮುಂದುವರಿತಾರೆ. ಈಗ ನಡೆದ ಚುನಾವಣೆಯಲ್ಲಿ ರುದ್ರಣ್ಣಮ್ಮನವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಹಳ್ಳಿಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಮಸ್ಯೆಗಳನ್ನು, ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಮಜರಾಹೊಸಹಳ್ಳಿ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸದಸ್ಯರನ್ನು, 18 ಜನ ಸದಸ್ಯರನ್ನು ನನ್ನ ಸೇರಿಕೊಂಡು ಒಗ್ಗೂಡಿಸ್ಕೊಂಡು ಎಲ್ಲ ನ್ಯಾಯಯುತವಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ಕೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತೀನಿ, ಪ್ರಯತ್ನ ಪಟ್ಟೇ ಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಭಿವೃದ್ಧಿ ಕಾರ್ಯಗಳು, ಎಲ್ಲ ಸೌಕರ್ಯ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ. ಇದೇ ಫಸ್ಟ್ ಪ್ರಥಮ ಬಾರಿಗೆ ಗೆದ್ದಿರೋದು ನೀವಲ್ವಾ?
ಹಾಂ ಹೌದು, ಇದೇ ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು.
ಹ್ಞೂ. ಹಿಂದಿನ ಅನುಭವಗಳ ಪ್ರಕಾರ ಹೇಳ್ಬೇಕಂದ್ರೆ ಏನೇನು ಸಮಸ್ಯೆ ಇದೆ ಅಂತ ಏನೇನು ಹೇಳ್ತೀರಾ?
ಸಮಸ್ಯೆ ಅಂದರೆ ಗ್ರಾಮಗಳಲ್ಲಿ ಸಮಸ್ಯೆ ಸಾಮಾನ್ಯವಾಗಿ ಮೂಲಭೂತ ಸೌಕರ್ಯಗಳಂದ್ರೆ ಬೀದಿ ದೀಪ ಬರುತ್ತೆ, ನೀರಿನ ಸೌಕರ್ಯಗಳು, ಪ್ರತಿಯೊಂದು ಮನೆ ನಿವೇಶನದ್ದು ಪ್ರತಿಯೊಂದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನಾವು ಅವರ ಜನರ ಒಂದು ಇದನ್ನು ಈಡೇರಿಸ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ.
ಏನೇನು ಸೌಲಭ್ಯ ಪಂಚಾಯಿತಿಯಲ್ಲಿ ಸಿಗುತ್ತೋ ಅದನ್ನು ಜನಗೆ ಆದಷ್ಟು ತಲುಪಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಸದಸ್ಯರೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ ಎಲ್ಲರೂ.
ಹಾಂ, ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಬೆಂಬಲ ಮುಂದೆನೂ ಕೊಟ್ಟಿದ್ದಾರೆ, ಕೊಡ್ತಾರೆ.
ಹಾಂ, ಮುಂದೆ ಮುಂದೆ ಅಂತ. ಹಾಂ ಹಾಂ. ಅಲ್ಲ.
ನಾವೀಗ ಮೊದಲು ಅಧ್ಯಕ್ಷರಾಗಿದ್ವಿ, 6 ತಿಂಗಳಾಯಿತು. ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಕೆಲಸಗಳು ಸದಸ್ಯರುಗಳನ್ನೆಲ್ಲ ಒಗ್ಗೂಡ್ಕೊಂಡು ನಮ್ಮ BC Anand ಅವ್ರನ್ನ, ರಂಗರಾಜಣ್ಣನ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಮ್ಮ ಕೈಲಾದಷ್ಟು ಮಟ್ಟಿಗೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದೀವಿ. ಈಗ ತಿಪ್ಪಾಪುರದ ಮಂಜಣ್ಣು ಅಂತ, ಮಂಜಣ್ಣು ರುದ್ರಾಣಮ್ಮ ಅಂತ ಈಗ ಅವ್ರ ಅಧ್ಯಕ್ಷರಾಗಿದ್ದಾರೆ 6 ತಿಂಗಳು ಅಂತ. ಅವರು ಇನ್ನು ಮುಂದೆ ದೇವರು ಅವ್ರಿಗೂ ಆಯುರ ಆರೋಗ್ಯ ಕೊಟ್ಟು ಅವರು ಇನ್ನು 6 ತಿಂಗಳು ಒಳ್ಳೊಳ್ಳೆ ಕೆಲಸಗಳು, ಯಾವಾದರೂ ಒಂದು ನೆನಪಾಗಿ ಉಳಿಯೋಂಥ ಕೆಲಸಗಳು. ಈಗ ನಾವು ಈ ಪಂಚಾಯತಿ ಇದೊಂದು ಆಲ್ಟ್ರ್ ಮಾಡಿಸಿದ್ವಿ, ಇದು ನಮ್ಮ ಹೆಸರು ಉಳಿಯುತ್ತೆ. ಆಮೇಲೆ ವೀರಾಪುರದಿಂದ ಬಾಸೆಟ್ಟಹಳ್ಳಿವರೆಗೂ ಒಂದು ಕಾಂಕ್ರೀಟ್ ರಸ್ತೆ ಮಾಡಿಸಿದ್ವಿ, ಅದು ನಮ್ಮ ಹೆಸರು ಉಳಿಯುತ್ತದೆ. ಹಂಗೆ ರುದ್ರಾಣಮ್ಮನೂ ಒಂದು ಹೆಸರು ಉಳಿಯೋಂಥದ್ದು ಯಾವುದಾದ್ರು ಒಂದು ಕೆಲಸ ಮಾಡಲಿ, ಅವರು ಒಂದು ಹೆಸರು ಮಾಡಲಿ, ಅವರು ಒಂದು ಹೆಸರು ಗಳಿಸ್ಲಿ ಅನ್ನೋ ನಮ್ಮ ಒಂದು ಆಸೆ. ಆ ಆಸೆನ ಈಡೇರಿಸಿ ನಮ್ಮ ಎಲ್ಲ ಸದಸ್ಯರುಗಳನ್ನ ಒಗ್ಗೂಡಿ ಒಮ್ಮತವಾಗಿ ಒಂದು ಕೆಲಸ ಮಾಡಲಿ ಅಂತ ಒಂದು ಆಸೆ.
ಸರ್, ತಾವು ಎಷ್ಟು ತಿಂಗಳು ಅಧಿಕಾರ ಅನುಭವಿಸಿ?
ನಾವು 6 ತಿಂಗಳು ಅಧಿಕಾರ ಮಾಡಿದ್ವಿ. 6 ತಿಂಗಳಲ್ಲಿ ಈ ಒಂದೆರಡು ಎಲ್ಲ ಸದಸ್ಯರುಗಳನ್ನ ಒಗ್ಗೂಡಿ ಈ ಒಂದೆರಡು ಕೆಲಸಗಳು ನೆನಪಾಗಿ ಉಳಿಯಂಥವು ಮಾಡಿದ್ದೀವಿ. ಅದು ನಮ್ಮ
ಈಗ ಹೊಸ ಅಧ್ಯಕ್ಷರಾಗಿರೋರು ಕೂಡ 6 ತಿಂಗಳು.
ಇವರು 6 ತಿಂಗಳು, ಮಂಜಣ್ಣವರು ಮತ್ತು ರುದ್ರಾಣಮ್ಮನವರು 6 ತಿಂಗಳು. 6 ತಿಂಗಳಾದಮೇಲೆ ಬೇರೆಯವ್ರನ್ನ ಮಾಡ್ತೀನಿ ಅಂತ ನಮ್ಮ ಹೈಕಮಾಂಡ್ ಹೇಳಿದ್ದಾರೆ. ಆ 6 ತಿಂಗಳಲ್ಲಿ ಅವರು ಒಂದು ಒಳ್ಳೆ ಕೆಲಸಗಳು ಮಾಡಲಿ ಅಂತ ನಮ್ಮ ಆಸೆ.
ಅಧ್ಯಕ್ಷರು ಉಪಾಧ್ಯಕ್ಷರು ಎರಡೂ ಕೂಡ ಈಗ ಬದಲಾವಣೆ ಆಗಿರೋದು.
ಇಲ್ಲ,
ಇಲ್ಲ, ಅಧ್ಯಕ್ಷರು ಮಾತ್ರ.
ಅಧ್ಯಕ್ಷರ
ಅಧ್ಯಕ್ಷರು ಮಾತ್ರ, ಮತ್ತು ಉಪಾಧ್ಯಕ್ಷರು ಮಾರಪ್ಪ ಅಂತ ಅವ್ರು ಕಂಟಿನ್ಯೂ.
ಪ್ರಥಮ ಬಾರಿಗೆ ತಿಪ್ಪಾಪುರ ಗ್ರಾಮದಿಂದ ನಾವು BJP ಅಂತ ಮೆಂಬರ್ ಗೆದ್ದಿದ್ದೀವಿ. ಈ ಪಂಚಾಯತಿನಾಗೆ BJP panchayat ಅಧಿಕಾರಕ್ಕೆ ಬರೋಷ್ಟು ಮಟ್ಟಕ್ಕೆ ಶಕ್ತಿ ಇರಲಿಲ್ಲ. ಆನಂದಣ್ಣವರು, ಬಚ್ಚಳ್ಳಿ ಆನಂದಣ್ಣವರು, ರಂಗರಾಜಣ್ಣವರು, ಹೊಸಡ್ಡಿ ಆನಂದಣ್ಣವರು, ವಿಜಯಣ್ಣವರು, ಎಲ್ಲರೂ, ನಾರಾಯಣಪ್ಪವರು ಎಲ್ಲರೂ ಜೊತೆಗೂಡಿ ಎಲ್ಲರೂ BJP ಸೇರ್ಕೊಂಡ್ರು. ನಾವು ಅವ್ರ ಜೊತೆಯಲ್ಲಿ ಸೇರ್ಕೊಂಡ್ವಿ. ಹಾಗಾಗಿ ನಮಗೆ ಅವ್ರನ್ನ ಗುರುತಿಸಿ, ಅವರು ನಮ್ಮನ್ನು ಗುರುತಿಸಿ ಈ ಒಂದು ಅವಕಾಶ ನಮಗೆ ಕೊಟ್ಟಿದ್ದಾರೆ. ಈ ಅವಕಾಶದ ಎಲ್ಲ ಕ್ರೆಡಿಟ್ಸ್ BC ಆನಂದಣ್ಣವ್ರಿಗೆ, ರಂಗರಾಜಣ್ಣವ್ರಿಗೆ, ವೀರಾಪುರ ವಿಜಯಣ್ಣವ್ರಿಗೆ, ಹೊಸಡ್ಡಿ ಆನಂದಣ್ಣವ್ರಿಗೆ, ಬಚ್ಚಹಳ್ಳಿ ಸೀನಣ್ಣವ್ರಿಗೆ, ಇವರಿಗೆಲ್ರಿಗೂ ಸಲ್ಲಿಸ್ತಾ ಇದ್ದೀನಿ ನಾನು.